ಸೊ ಎಷ್ಟಿದೆ ಫೈಟ್ ಸೀನ್, ಎಷ್ಟಿದೆ, ಯಾವ ಥರ ಇದೆ, ಹೇಗಿದೆ ಅಂತ ಸೀಕ್ವೆಲ್ಗಳು?
4 ಆ್ಯಕ್ಷನ್ ಸೀಕ್ವೆನ್ಸಸ್ ಇರುತ್ತೆ. 2 ದುನಿಯಾ ವಿಜಯ್ ಅವರು, 2 ನಂದು.
ನಿಮ್ಮದು ದುನಿಯಾ ವಿಜಯದ ಏನಾದ್ರು ಕಾಂಬಿನೇಷನಲ್ಲಿ ಆ್ಯಕ್ಷನ್ ಸೀಕ್ವೆಲ್ ಇದೆಯಾ?
ಅದು ನೋಡ್ಬೇಕು ನಾನು.
ಅಂದರೆ ಕ್ಲೈಮ್ಯಾಕ್ಸ್ ಹೇಳಬಾರ್ದು ಅಂತನಾ ಅಥವಾ ಇದೆಯಾ ಇಲ್ವಾ?
ಇಲ್ಲ, ಖಂಡಿತ ಒಂದು ಸೀಕ್ವೆನ್ಸ್, ಒಳ್ಳೆ ಸೀಕ್ವೆನ್ಸ್ ಅಂತೂ ಇರುತ್ತೆ ಖಂಡಿತವಾಗ್ಲೂ. ನಾನು ಆ್ಯಕ್ಷನ್ ಸೀಕ್ವೆನ್ಸಸ್ ಹೇಳೋಕ್ಕಾಗಲ್ಲ, ಬಟ್ ಖಂಡಿತ ಅದು ಒಂದು ಒಳ್ಳೆ ಸೀಕ್ವೆನ್ಸಸ್ ಇರುತ್ತೆ. ಕಾಮಿಡಿ ಸೀಕ್ವೆನ್ಸಸ್ ಜಾಸ್ತಿ ಇದೆ ನಂದು ವಿಜಯ್ ಸರ್ದು. ಇಬ್ಬರದ್ದು ಒಂದು ಈಗೋಯಿಸ್ಟಿಕ್ ಸೀಕ್ವೆನ್ಸಸ್ಗಳಿದೆ, ಒಂದು ಜರ್ನಿ ಇದೆ. ಸೊ ನಾನು ಹೇಳಿದ್ನಲ್ಲ, ಈ ಸಿನಿಮಾದಲ್ಲಿ ಹೀರೋ ವಿಲನ್ ಅಂತ ರೆಗ್ಯುಲರ್ ಫಾರ್ಮ್ಯಾಟಲ್ಲಿ ಇಲ್ಲ. ಈ ಸಿನಿಮಾದಲ್ಲಿ ಹೀರೋ ವಿಲನ್ ಅಂತ ಇಲ್ಲ. ಈ ಏನು ಸಿಚುವೇಶನ್ ಅವ್ನು ಹೀರೋ, ಸಿಚುವೇಶನ್ ಇವನು ಹೀರೋ ಅಲ್ಲ, ಸಿಚುವೇಶನ್ ಒಂದು ಕಾಮಿಡಿಯನ್ನು, ಸಿಚುವೇಶನ್ ಇವನು ವಿಲ್ಲನ್ನು. ಸೊ ಇವತ್ತಿಗೆ ನನಗೆ ಇವತ್ತು ಅವ್ರು ನನಗೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಅವ್ರು ಒಳ್ಳೆ ಥರ ಕಾಣಿಸ್ತಾರೆ, ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಅವ್ರಿಗೆ ನಾನು ಕೆಟ್ಟ ಥರ ಕಾಣಿಸ್ತಾರೆ, ನನಗೆ ಅವ್ರು ಕೆಟ್ಟ ಥರ ಕಾಣಿಸ್ತಾರೆ. ಸೊ ನೋಡೋ ರೀತಿ ಮನುಷ್ಯಂದು ಸದಾಕಾಲ ಒಂದೇ ರೀತಿ ಇರಲ್ಲ ಅಂತ ಒಂದು ಇರೋ ಒಂದು ಐಡಿಯಾ.
ಮಾರುತದಲ್ಲಿ ಮತ್ತೆ ಪಡ್ಡೆ ಹುಲಿಗಳು ಒಂದಾಗಿದ್ದೀರಾ?
ಮಾರುತದಲ್ಲಿ ಪಡ್ಡೆ ಹುಲಿಯ ತಂಡ ಮತ್ತೆ ಒಂದಾಗಿದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಅಲ್ಲಿ ರವಿ ಸರ್ ಇದ್ದಾರೆ, ನನ್ನ ತಂದೆ ಪಾತ್ರ ಮಾಡಿದವರು. ಸೊ ಇಲ್ಲಿ ಅವರು ಒಂದು ವಿಶೇಷ ಪಾತ್ರ ಮಾಡಿದ್ದಾರೆ. ಸೊ ಆ ವಿಶೇಷ ಪಾತ್ರದ ಜೊತೆಗೆ ನಿಶ್ವಿಕಾ ನಾಯ್ಡು ಇದ್ದಾರೆ. ಸೊ ಅವರು ನನ್ನ ಪಡ್ಡೆ ಹುಲಿಯ ಮೊದಲನೇ ನಾಯಕಿ, ನನ್ನ ಸಿನಿಮಾದ ಹೀರೋಯಿನ್ನು. ಸೊ ಮಜಾ ನಾನು ಹೇಳೋಕ್ಕೋಗಲ್ಲ, ನೀವು ನೋಡಬೇಕು. ಅಲ್ಲಿ ಪಡ್ಡೆ ಹುಲಿಲಿ ನನಗೂ ನಿಶ್ವಿಕಾಗೂ ಒಂದು ರಿಲೇಷನ್ಶಿಪ್ ಇದೆ, ರವಿ ಸರ್ ಒಂದು ಕಡೆ ಇದ್ದರೆ, ಇಲ್ಲಿ ರವಿ ಸರು ನಿಶ್ವಿಕಾಗ ಒಂದು ರಿಲೇಷನ್ಶಿಪ್ ಇರುತ್ತೆ, ನಾನು ಒಂದು ಕಡೆ ಇರ್ತೀನಿ. ಸೊ ಅದೇ ಮಜಾ ನನಗೆ. ಆ್ಯಕ್ಚುಲಿ ಆ ಸೀಕ್ವೆನ್ಸ್ ಶೂಟ್ ಮಾಡೋಕೆ ನಾನು SNarayan sir shoot ಮಾಡೋಕೆ ನಾನು ಅಂದ್ಕೊಳ್ತಾ ಇದ್ದೆ, ಪಡ್ಡೆ ಹುಲಿ ನೋಡಿದಾರಾ ನೋಡಿಲ್ವರೋ, ಅಲ್ಲಿ ಒಂದು ಅಪ್ಪ, ಅಲ್ಲಿ ಇವಳು ನನ್ನ ಗರ್ಲ್ ಫ್ರೆಂಡು, ಇಲ್ಲಿ ನೋಡಿದ್ರೆ ನಾನು ದೂರ ಹಿಂದೆ ಇದ್ದೀನಿ, ಹೆಂಗಿದು ಸೀಕ್ವೆನ್ಸ್ ಇದು, ಅಯ್ಯಯ್ಯೋ ಏನು ಕತೆ ಇದು ಅಂತ. ಸೊ ಅದೊಂದು ಮಜಾ ಇದೆ.
ಸೊ ಒಂದು ಕಡೆ ನಿಶ್ವಿಕಾ, ಒಂದು ಕಡೆ ಬೃಂದ. ನನಗೆ ಜಸ್ಟ್ ಕೇಳ್ತಿರೋದು, ಇಷ್ಟು ಮಾಡಿರೋ ಸಿನಿಮಾದಲ್ಲಿ ಯಾವ ಹೀರೋಯಿನ್ ನಿಮಗಿಷ್ಟ?
ಆಸ್ ಎ ಕೋ ಆ್ಯಕ್ಟರಾ ಇಲ್ಲ ಪರ್ಫಾರ್ಮೆನ್ಸಾ ಯಾವ ಥರ?
ಕೋ ಆ್ಯಕ್ಟರ್.
ಸಿ ಬೃಂದ ಫಸ್ಟ್ ಕ್ವಶನ್ ಕೇಳೋಕೆ ಲೇಡೀಸಿಗೆ ಕೇಳೋಕಿದ್ದಿಂದ
ಅದಾಗಲ್ಲ, ಅದ್ಯಾಕಾಗಬೇಕು?
ಇಬ್ರು ಫೇವ್ರೆಟ್ ಅಂತ ಹೇಳಿ.
ಹಾಂ, ಇಬ್ಬರು ಎಲ್ಲರೂ ಫೇವ್ರೇಟ್, ಎಲ್ಲರೂ ಫೇವ್ರೇಟ್ ಇಬ್ಬರೆಲ್ಲ.
ಹಾಂ,
ಅಲ್ಲ, ನಿಶ್ವಿಕಾ ಅಂತ ಹೇಳಿದ್ರು ನಂಗೇನು ಬೇಜಾರಾಗಲ್ಲ ಹೇಳಿ.
ಸಿ ಆ ಥರ ನಥಿಂಗ್ ಅಸ್ ಏನಂದರೆ
ಇಲ್ಲ, ಅವ್ರ ಫೇವ್ರೆಟ್, ನಿಮ್ಮ ಫೇವ್ರೆಟ್ ನಿಶ್ವಿಕಾ ತಾನೇ?
ನಿಶ್ವಿಕಾ, ಹಾ ಹೌದು,
ನಿಶ್ವಿಕಾ ತಾನೇ ನಿಮ್ಮ favourite?
see because cat and mouse fight ಥರ ಅಂತ ಹೇಳಿದ್ರೆ ನಿಶ್ವಿಕಾ ನಾನು ಯೂಶ್ವಲಿ ದಿನ ಕಿತ್ತಾಡ್ತೀನಿ ಸೆಟ್ಟಲ್ಲಿ.
Yeah yeah yeah.
ಸೊ ಒಂದು yeah bond with her well, like ನನಗೆ ಗೊತ್ತಿಲ್ಲ, ಸಿಕ್ಕಿಲ್ಲ, ತುಂಬ ದಿವಸ ಆಯಿತು. ಬಟ್ ಬೃಂದ ನಂದು ಈ ಸತಿ ಕಾಂಬಿನೇಷನ್, ಈ ಸತಿ ನಂದು ಬೃಂದದ ಕಾಂಬಿನೇಷನ್ ಜಾಸ್ತಿ ಹೆಂಗೆ ಅಂತ ಹೇಳಿದ್ರೆ, ಈ ಸಿನಿಮಾ SNarayan sir ಸಿನಿಮಾದಲ್ಲಿ ಒಂದು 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 ಹೀರೋಗೆ ಒಂದು ನೋವು ಇರುತ್ತೆ ಯಾವಾಗಲೂ. ಹೀರೋಯಿನ್ನ ದೂರದಿಂದ ಪ್ರೀತಿ ಮಾಡೋಕ್ಕೂ ಮುಟ್ಟಂಗಿಲ್ಲ, ತಪ್ಕೊಳಂಗಿಲ್ಲ.
ಓ, ಇದು ಹಳೆ ಕಾಲದ ಪ್ರೀತಿನ ನಿಮ್ಮಿಬ್ರದ್ದು? ಅವ್ರು ಆ ಕಡೆ ಇರ್ತಾರೆ, ನೀವು ಈ ಕಡೆ ಇರ್ತೀರಾ, ಲೆಟರು, ಪಾರಿವಾಳ.
ಹಳೆ ಕಾಲದ ಪ್ರೀತಿಗಿಂತ ನಿಜವಾದ ಪ್ರೀತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವ್ರು ಒಂದು ಕಡೆ ಇರ್ತಾರೆ, ನಾನು ಒಂದು ಕಡೆ ಇರ್ತಾರೆ. ಸೊ ನನಗೂ ಇವ್ರಿಗೂ ಹೆಂಗಂದರೆ ಶೂಟಿಂಗ್ ಲೊಕೇಶನ್ ಇವ್ರದ್ದು ಒಂದು ಕಡೆ ಇದ್ರೆ ನಂದೊಂದು ಕಡೆ ಇರ್ತದೆ. ಇವ್ರು ಅಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ. ಸೊ ಸೆಕೆಂಡ್ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಜರ್ನಿ ಸ್ಟಾರ್ಟ್ ಆದಾಗ ಮಾತೇ ಕಡಿಮೆ ಇರ್ತದೆ ನನಗೂ ಇವ್ರಿಗೂ. ಅರೆ ಮಾತಾಡಬೇಕು, ಬಟ್ ಮಾತಾಡೋಕ್ಕಾಗಲ್ಲ, ಸೀಕ್ವೆನ್ಸಸ್ ಈ ಥರ ಸೀಕ್ವೆನ್ಸಸ್. ಸೊ ತುಂಟಾಟ ತರಲೆಗಳು ಸ್ವಲ್ಪ ಕಡಿಮೆ ಆಯ್ತು ಅದರಿಂದ.